ನನ್ನ ಕಥೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ರಾತ್ರಿಯ ಒಂದು ಗಂಟೆ ಆಗಿತ್ತು. ಪೂರ್ಣಳ ಮನೆಯಲ್ಲಿದ್ದ ಸೊಳ್ಳೆಗಳಿಗೆ ಭಾರ್ಗವ್ನ ಡಯೆಟ್ ರಕ್ತದ ರುಚಿ ಹತ್ತಿತ್ತೇನೋ ಬಿಡದೆ ಕಾಡುತ್ತಿದ್ದವು ಅವನಿಗೆ. ಕಾಲಿಗೆ, ಕೈಗೆ, ಆಗಾಗ ಮುಖಕ್ಕೆ ಕಚ್ಚುವ ಸೊಳ್ಳೆಗಳಿಂದ ಸಾಕಾಗಿ ಹೋದ ಭಾರ್ಗವ್ ನಿದ್ದೆಯಿಂದ ಎಚ್ಚರವಾಗಿ ಕಣ್ತೆರೆದು ಪಕ್ಕದಲ್ಲಿದ್ದ ಪೂರ್ಣಳನ್ನು ನೋಡಿದ. ಅವನತ್ತ ಮುಖ ತಿರುಗಿಸಿ ಮಲಗಿದ್ದವಳು ನಿದ್ದೆಯಲ್ಲೂ ಸುಂದರಿಯೇ ಅವನ ಕಣ್ಣಿಗೆ. ಅವಳ ಮುಂಗುರುಳು ಹಣೆಯಿಂದ ಕಣ್ಣಿನ ಮೇಲೆ ಹರಡಿತ್ತು. ನಿಧಾನವಾಗಿ ತನ್ನ ಬೆರಳುಗಳು ಅವಳಿಗೆ ಸೋಕದಂತೆ ಮುಂಗುರುಳನ್ನು ಸರಿಸಿದ. ಎಚ್ಚರವಿಲ್ಲ ಅವಳಿಗೆ. ಹ್ಮ್ ಲಡ್ಡು ಅಂದ್ರೆ ನನಗಿಷ್ಟ, ಈಗ ಲಡ್ಡು ಮಾಡೋ ಹುಡುಗಿನೂ ಇಷ್ಟ. ನಿನ್ನನ್ನ ನೋಡ್ತಿದ್ರೆ ಒಂದು ಮುತ್ತು ಕೊಡಬೇಕು ಅನ್ನಿಸ್ತಿದೆ ಕಣೆ ಶುಗರ್ಲೆಸ್ ಎಂದವ ಈ ಹಿಂದೆ ತಮ್ಮ ಎಂಗೇಜ್ಮೆಂಟ್ ದಿನ ತಾನೇ ಮೊದಲಾಗಿ ಅವಳಿಗೆ ಮುತ್ತು ಕೊಟ್ಟಿದ್ದನ್ನು ಜ್ಞಾಪಿಸಿಕೊಂಡ. ಸ್ವಲ್ಪ ಹೊತ್ತಿಗೆ ಮೊದಲು ತನ್ನ ತುಟಿಗಳು ಅವಳ ತುಟಿ ಸ್ಪರ್ಶಿಸಿದ್ದು ನೆನಪಾಯಿತು. ನಮ್ಮ ಮನೆಯಲ್ಲಿ ಜಾಸ್ತಿ ಕೋಣೆ ಕಟ್ಟಿಸಿ ತಪ್ಪು ಮಾಡಿಬಿಟ್ವಿ ಅಂತ ನನಗೆ ಈಗ ಅನ್ನಿಸ್ತಿದೆ. ನಿನ್ನ ಅಂದಕ್ಕೆ ಈ ಭಾರ್ಗವ್ ಶರ್ಮಾ ಸೋತು ಬಿಡ್ತಾನೆ. ಸೋಲು ಗೆಲುವಿನಲ್ಲಿ ಶುರುವಾಗಿತ್ತು ನಮ್ಮ ಜೀವನ. ಸೋಲೋದಿಲ್ಲ ಅಂತ ಹಠದಿಂದ ಮೆರಿತಿದ್ದೆ ನಿನ್ನ ಮುಂದೆ. ಆದರೆ ಈಗ ಪ್ರತಿ ಬಾರಿ ನಾನೇ ನಿನಗೆ ಸೋಲ್ತಿದ್ದೀನಿ. ಮನದಲ್ಲೇ ನುಡಿಯುತ್ತಾ ಅವಳನ್ನೇ ನೋಡುತ್ತಿದ್ದ. ಅದೇ ಸಮಯಕ್ಕೆ ಮತ್ತೆ ಸೊಳ್ಳೆ ಕಾಟ ಕೊಟ್ಟಾಗ ಎದ್ದು ಕುಳಿತ ನಿದ್ದೆಯಿಂದ. ಅಬ್ಬಾ, ಈ ಸೊಳ್ಳೆ ನನ್ನನ್ನು ರಾತ್ರಿಯೆಲ್ಲ ಮಲಗೋದಕ್ಕೆ ಬಿಡೋದಿಲ್ಲ ಅನಿಸುತ್ತೆ ಎಂದುಕೊಂಡು ಕಾಲಿನ ಮೇಲೆ ಸರಿದಿದ್ದ ಹೊದಿಕೆ ಸರಿ ಮಾಡಲು ನೋಡಿದ. ತನ್ನ ಕೈಗಳಲ್ಲಿ ಸಿಲುಕಿದ್ದ ಹೊದಿಕೆ ಎಳೆದಂತಾಗಿ ಎಚ್ಚರವಾದಳು ಪೂರ್ಣ. ಭಾರ್ಗವ್ ಕೂಡ ಅವಳತ್ತ ನೋಡಿದ. ಅವ ಎದ್ದು ಕುಳಿತಿದ್ದನ್ನು ನೋಡಿ ತಕ್ಷಣ ಎದ್ದು ಕುಳಿತವಳು, ಯಾಕೆ ಏನಾಯಿತು, ಎದ್ದು ಕೂತ್ಕೊಂಡಿದ್ದೀರಲ್ಲ ಎಂದಳು ಆಕಳಿಸುತ್ತಾ. ನಿನ್ನ ಫ್ರೆಂಡ್ಸ್ ತುಂಬ ಇದ್ದಾರಲ್ಲ ಇಲ್ಲಿ, ನನಗೆ ನಿದ್ದೆ ಮಾಡೋಕ್ಕೆ ಬಿಡ್ತಿಲ್ಲ ಎಂದ ಅವಳನ್ನೇ ನೋಡುತ್ತಾ. ಅವನ ಮಾತು ಬೇಗ ಅರ್ಥವಾಗಲಿಲ್ಲ ಅವಳಿಗೆ. ಸೊಳ್ಳೆ ಕಣೆ ಶುಗರ್ಲೆಸ್, ಹೇಗೆ ಮಲಗಿದ್ರೂ ನನ್ನನ್ನು ಮಲಗೋದಕ್ಕೆ ಬಿಡ್ತಿಲ್ಲ ಎಂದಾಗ ಅವನ ಮೊಗ ನೋಡಿ ಅವಳಿಗೂ ಪಿಚ್ಚೆನಿಸಿತು. ಸೊಳ್ಳೆ ಬತ್ತಿ ಹಚ್ಚಿದರೆ ನಿಮಗಾಗೋದಿಲ್ಲ, ಹಚ್ಚದೆ ಸೊಳ್ಳೆ ಹೋಗೋದಿಲ್ಲ, ಏನು ಮಾಡೋದು ಈಗ ಎಂದು ಕ್ಷಣ ಯೋಚಿಸಿದವಳು ಮೇಲೆದ್ದು ಫ್ಯಾನ್ ಆರಿಸಿ ಅಲ್ಲೇ ಇದ್ದ ಚಿಕ್ಕ ಸೊಳ್ಳೆ ಬತ್ತಿ ತೆಗೆದುಕೊಂಡು ಹಚ್ಚಲು ನಿಂತಳು. ಇದು ನನಗಾಗೋದಿಲ್ವೇ ಎಂದ ಭಾರ್ಗವ್ ಅವಳು ಹಚ್ಚುತ್ತಿರುವುದನ್ನು ನೋಡಿ. ಸ್ವಲ್ಪ ಸುಮ್ಮನಿರಿ ಎಂದಳು. ಅವ ಏನೊಂದೂ ಅರ್ಥವಾಗದೆ ಹಾಸಿಗೆಯಲ್ಲೇ ಕುಳಿತು ಅವಳನ್ನೇ ನೋಡುತ್ತಿದ್ದ. ಸೊಳ್ಳೆ ಬತ್ತಿ ಹಚ್ಚಿ ಅಲ್ಲಿಯೇ ಮೂಲೆಯಲ್ಲಿಟ್ಟು ಅವನ ಬಳಿ ಬಂದವಳು ಬನ್ನಿ ಎಂದು ಕರೆದಳು. ಎಲ್ಲಿಗೆ ಕೇಳಿದನವ ಅರ್ಥವಾಗದೆ. ಬನ್ನಿ ಹೇಳ್ತೀನಿ ಎಂದವಳು ಅವನ ಕೈ ಹಿಡಿದು ಕೋಣೆಯ ಹೊರಗೆ ಕರೆದುಕೊಂಡು ಹೋದಳು. ತನ್ನನ್ನು ಎಲ್ಲಿಗೆ ಕರೆದುಕೊಂಡು ಹೊರಟಿರುವಳೆಂದು ತಿಳಿಯದೆ ಅವ ಅವಳು ಹಿಡಿದಿದ್ದ ತನ್ನ ಕೈ ಎಳೆದು ಎಲ್ಲಿಗೆ ಎಂಬಂತೆ ಸನ್ನೆ ಮಾಡಿ ಕೇಳಿದ. ಅವಳು ಸನ್ನೆಯಲ್ಲೇ ಸುಮ್ಮನೆ ಬನ್ನಿ ಎಂದಳು. ಹಾಲ್ನಲ್ಲಿ ಅಜ್ಜಿ ಮತ್ತು ಜಗ್ಗು ಮಲಗಿದ್ದರು. ಅವರು ಎಚ್ಚರವಾಗದಂತೆ ಬಾಗಿಲು ತೆಗೆದು ಹೊರ ನಡೆದಳು ಅವನ ಜೊತೆ. ಎಲ್ಲಿಗೆ ಕರ್ಕೊಂಡು ಹೋಗ್ತಿದ್ದೀಯಾ ಕೇಳಿದನವ ಮತ್ತೆ.
ಅಯ್ಯೋ ನಿನ್ನನ್ನೇನು ನಾನು ಹಾರಿಸ್ಕೊಂಡು ಹೋಗ್ತಿಲ್ಲ ಬಾ ಸುಮ್ನೆ ಎಂದವಳು ಅವನ ಕೈ ಹಿಡಿದುಕೊಂಡೇ ಮನೆಯ ಟೆರೇಸಿನ ಮೆಟ್ಟಿಲು ಹತ್ತಿದಳು. ಅದು ಯಾವಾಗ ಹೇಗಿರ್ತೀಯೋ ನೀನು ಗೊಣಗುತ್ತಾ ಅವಳ ಜೊತೆ ಮೆಟ್ಟಿಲು ಹತ್ತಿ ನಡೆದನವ. ಅವಳೇ ಹೇಳಿರುವಳಲ್ಲ ನೀನು ಎಂದಾಗ ಕೋಪ, ನೀವು ಎಂದಾಗ ಪ್ರೀತಿ ಎಂದು. ಅದನ್ನು ಚೆನ್ನಾಗಿ ತಿಳಿದುಕೊಂಡಿದ್ದ ಅವ. ಟೆರೇಸಿನ ಮೇಲೆ ಬೀದಿದೀಪದ ಮಂದ ಬೆಳಕಿತ್ತು. ಜೊತೆಗೆ ತಣ್ಣನೆಯ ಗಾಳಿ ಇತ್ತು. ಅವನ ಕೈ ಬಿಟ್ಟು ನಿಂತವಳು ಕೂತ್ಕೊಳ್ಳಿ ಇಲ್ಲಿ ಎಂದಳು ಅಲ್ಲೇ ಕೆಳಗಿದ್ದ ಕಲ್ಲು ತೋರಿಸುತ್ತ. ಇಲ್ಲಿ ಕೂತ್ಕೋಬೇಕಾ? ಯಾಕೆ? ಅಬ್ಬಾ ಎಂದು ಒಮ್ಮೆ ಕಣ್ಮುಚ್ಚಿ ತೆಗೆದವಳು ಮೈಸೂರಿನ ಕಿಂಗ್ ಅಂತ ಜಂಬ ತೋರಿಸ್ತೀಯಾ, ಒಂದು ಸೂಕ್ಷ್ಮನೂ ಅರ್ಥ ಆಗೋದಿಲ್ವಾ ನಿನಗೆ ಎಂದು ಅವನ ಕೈ ಹಿಡಿದು ಅಲ್ಲೇ ಕುಳಿತಳು ಗೋಡೆಗೆ ಬೆನ್ನು ಹಚ್ಚಿ. ಅವನೂ ಅವಳಂತೆಯೇ ಕುಳಿತ ಪಕ್ಕದಲ್ಲಿ. ಇಲ್ಯಾಕೆ ಕರ್ಕೊಂಡು ಬಂದೆ? ಕೇಳಿದ ಮೆತ್ತಗೆ. ಕೋಣೆಯಲ್ಲಿ ಸೊಳ್ಳೆ ಎಲ್ಲ ಹೋಗ್ಲಿ ಅಂತ ಬತ್ತಿ ಹಚ್ಚಿದ್ದೀನಲ್ಲ, ಅದರ ವಾಸನೆ ನಿಮ್ಮ ಮೂಗಿಗೆ ಬಡಿಬಾರ್ದು ಅಂತ ಕರ್ಕೊಂಡು ಬಂದೆ ಇಲ್ಲಿಗೆ. ಸ್ವಲ್ಪ ಹೊತ್ತು ಅಷ್ಟೇ, ಎಲ್ಲ ಸೊಳ್ಳೆನೂ ಹೋಗುತ್ತೆ ಎಂದಳು. ಅವಳ ಯೋಚನೆಗೆ ಮೆಚ್ಚಿ ಅವಳನ್ನೇ ನೋಡಿದ ಭಾರ್ಗವ್. ಇಲ್ನೋಡಿ, ಈ ತಂಪು ಗಾಳಿ ಆ ಏಸಿಗಿಂತನೂ ಹಿತವಾಗಿದೆ ಎಂದಳು ಮೈಗೆ ಸೋಕುತ್ತಿದ್ದ ಗಾಳಿಯ ತಂಪನ್ನು ಅನುಭವಿಸುತ್ತ. ಅವಳ ಮಾತು ನಿಜವೆನ್ನಿಸಿತವನಿಗೆ. ಹ್ಮ್, ನಾವೆಲ್ಲ ಅರಮನೆಯಲ್ಲಿ ಬೆಳೆದೋರು, ಇದರ ಅನುಭವ ಹೇಗೆ ಗೊತ್ತಿರುತ್ತೆ ಎಂದ ಖಾಲಿ ಇದ್ದ ಆಕಾಶ ನೋಡುತ್ತ. ಅವನ ಮಾತಿಗೆ ಏನೊಂದೂ ಮಾತನಾಡದೆ ತಾನೂ ಆಕಾಶ ನೋಡುತ್ತ ಕುಳಿತಳು ಪೂರ್ಣ. ಪೂರ್ಣ, ನಾನು ನಿನಗೆ ಏನೋ ಕೇಳಬೇಕು, ಕೇಳಲಾ ಎಂದ ಭಾರ್ಗವ್ ಅವಳನ್ನೇ ನೋಡುತ್ತ. ಇಬ್ಬರೂ ಎಂದಿನಂತೆ ಕಾಡುವಿಕೆಗೆ ಇಳಿಯದೆ ಹಾಯಾಗಿ ತಾಳ್ಮೆಯಿಂದ ಮಾತಿಗಿಳಿದಿದ್ದರು. ಹಾಂ ಕೇಳಿ ಎಂದಳು. ನೀನು ನಿಮ್ಮ ತಂದೆ ತಾಯಿಯಿಂದ ದೂರ ಆಗಿ ಗಿರಿಧರ್ ಮಾವನ ಹತ್ರ ಹೇಗೆ ಬಂದೆ? ಅಂದರೆ ನೀನು ಅವ್ರ ಗೆಳೆಯನ ಮಗಳು ಅಂದ್ರಲ್ವಾ? ನನಗೆ ಏನಾಗಿದೆ ಅಂತ ಸತ್ಯ ನಿಜವಾಗ್ಲೂ ಗೊತ್ತಿಲ್ಲ. ಅಮ್ಮ ನನಗೆ ಏನೂ ಹೇಳಿಲ್ಲ. ನಿನಗೆ ಹೇಳಬೇಕು ಅನಿಸಿದ್ರೆ ಅಷ್ಟೇ ಹೇಳು. ಕೇಳಿದವನಿಗೆ ಅವಳ ಸತ್ಯ ತಿಳಿಯುವ ಕುತೂಹಲವಷ್ಟೇ. ಯಾರೂ ಹೇಳಿರಲಿಲ್ಲವಲ್ಲ ಅವನಿಗೆ ಸತ್ಯವನ್ನು. ನಾನು ಅಪ್ಪ ಅಮ್ಮ ಇದನ್ನೆಲ್ಲ ಹೇಳೋದಕ್ಕೆ ನಿಮ್ಮ ಮನೆಗೆ ಬಂದಿದ್ವಿ, ಆಗ ನೀವು ಸಿಂಗಾಪುರ್ ಹೋಗಿದ್ರಿ ಎಂದ ಪೂರ್ಣ ತಾನೇ ತನ್ನ ಸತ್ಯ ಹೇಳಲು ಮುಂದಾದಳು. ಅವ ಕೇಳುತ್ತ ಕುಳಿತ. ನಾನು ಹನ್ನೆರಡು ವರ್ಷದವಳಾಗಿದ್ದಾಗ ನಮ್ಮ ಮನೆಗೆ ಬೆಂಕಿ ಬಿದ್ದಿತ್ತು. ನನ್ನನ್ನು ಮೊದಲು ಬದುಕಿಸಿ ಅಮ್ಮನ್ನ ಬದುಕಿಸೋದಕ್ಕೆ ನೋಡಿದ್ದ ಅಪ್ಪ ಅಮ್ಮನ ಜೊತೆನೇ ಬೆಂಕಿಯಲ್ಲಿ ಪ್ರಾಣ ಬಿಟ್ಟರು. ಒಂಟಿಯಾಗಿ ರಸ್ತೆಯಲ್ಲಿ ನಿಂತಿದ್ದ ನನ್ನನ್ನು ಈ ಅಪ್ಪ ಅಮ್ಮ ಕರ್ಕೊಂಡು ಬಂದು ಸಾಕಿದ್ರು. ಅವರು ನನಗೆ ಏನೂ ಕೊರತೆ ಮಾಡಿಲ್ಲ ಗೊತ್ತಾ ಭಾರ್ಗವ್. ಇನ್ನು ಆ ಸ್ವೀಟ್ ಅಂಗಡಿ ನನ್ನ ಅಪ್ಪನ ಆಸೆ, ಕನಸು ಮೆತ್ತಗೆ ಎಂದವಳ ಮನ ಅವ ಅರಿತ. ಮಾತನಾಡಲಿಲ್ಲ ಮುಂದೆ. ನನಗೆ ಈಗಲೂ ಬೆಂಕಿ ಅಂದರೆ ಭಯ. ಆಗಾಗ ನಿದ್ದೆಯಲ್ಲಿ ಇದೆಲ್ಲ ನೆನಪಾಗಿ ಎಚ್ಚರ ಆಗ್ತಿರ್ತೀನಿ. ವರ್ಷಗಳೇ ಕಳೆದರೂ ನನಗೆ ಅದನ್ನೆಲ್ಲ ಮರೆಯೋಕೆ ಆಗಿಲ್ಲ ಎಂದಳು ಅವನನ್ನೊಮ್ಮೆ ನೋಡಿ. ಅವ ಅವಳ ಮಂಡಿಯ ಮೇಲಿದ್ದ ಕೈ ಮೇಲೆ ಕೈ ಇಟ್ಟ ನಾನಿರುವೆ ಎಂಬ ಭರವಸೆ ಕೊಡುತ್ತ. ಅವನನ್ನೇ ನೋಡಿತು ಹುಡುಗಿ. ಈಗೀಗ ಅವನ ಬದಲಾವಣೆ ಅವಳಿಗೆ ಅರ್ಥವೇ ಆಗಿರಲಿಲ್ಲ.
ಮುಂದೆ? ಇನ್ನು ಎಷ್ಟೊತ್ತು ಹೀಗೆ ಕೂತ್ಕೊಳ್ಳೋದು ಎಂದ. ಇನ್ನೊಂದು ಹತ್ತು ನಿಮಿಷ ಬಿಟ್ಟು ಹೋಗೋಣ ಎಂದಳು. ಅವ ಮುಖ ಕಿವುಚಿದ. ನಮ್ಮ ಮನೆಗೆ ಅಡ್ಜಸ್ಟ್ ಆಗೋದಕ್ಕೆ ಕಷ್ಟ ಆಗ್ತಿದೆ ಅಲ್ವಾ ನಿಮಗೆ? ಕೇಳಿದಳು ಅವನ ಒದ್ದಾಟ ಅರಿತು. ಅವ ಮುಗುಳ್ನಕ್ಕನಷ್ಟೆ. ನಾಳೆ ನೀವು ಮನೆಗೆ ಹೋಗ್ಬಿಡಿ, ನಾಡಿದ್ದು ಬೇಕಾದರೆ ನೇರವಾಗಿ ಮನೆ ದೇವರಿಗೆ ಹೋಗೋದಕ್ಕೆ ಬನ್ನಿ ಎಂದಳು. ಆ ಥರ ಮಾಡಿದರೆ ಅತ್ತೆ ಮಾವನಿಗೆ ಬೇಸರ ಆಗುತ್ತೆ. ಬೇಡ, ನಾನು ಅಡ್ಜಸ್ಟ್ ಮಾಡ್ಕೋತೀನಿ. ನೀನಿದ್ದೀಯಲ್ಲ ಇಲ್ಲಿ ನನ್ನ ಕಾಳಜಿ ತಗೊಳ್ಳೋದಕ್ಕೆ ಎಂದ ಪ್ರೀತಿಯಿಂದ. ಅವನನ್ನೇ ನೋಡಿದಳು ಪೂರ್ಣ. ಅತ್ತೆ ಜೊತೆ ಯಾಕೆ ಯಾವಾಗಲೂ ಜಗಳ ಮಾಡ್ತೀರಾ ನೀವು? ಅವ್ರ ಮುಂದೆ ಯಾಕೆ ಸಮಾಧಾನವಾಗಿರೋದಿಲ್ಲ? ಅವ ತನ್ನ ಬಗ್ಗೆ ಕೇಳಿದನೆಂಬ ಸಲುಗೆಯಿಂದ ತಾನೂ ಕೇಳಿದಳು. ಅವಳ ಪ್ರಶ್ನೆಗೆ ಎತ್ತಲೋ ನೋಡಿದವ, ಅವರು ನನ್ನ ಮಾತನ್ನು ನಂಬೋದಿಲ್ಲ ಎಂದ. ಯಾಕೆ? ಅವ್ರು ಯಾಕೆ ನಿಮ್ಮ ಮಾತನ್ನು ನಂಬೋದಿಲ್ಲ? ಅಷ್ಟಕ್ಕೂ ನಿಮಗೂ ಅವ್ರಿಗೂ ಇರೋ ಸಮಸ್ಯೆ ಏನು? ಹಿಂದೊಮ್ಮೆಯೂ ಕೇಳಿದ್ದಳಲ್ಲ ಹೀಗೆ. ಅವ ಉತ್ತರಿಸಿರಲಿಲ್ಲ. ಈ ಬಾರಿಯೂ ಅವನ ಬಳಿ ಉತ್ತರವಿಲ್ಲ. ಆದರೆ ಕೊನೆಯಲ್ಲಿ ಅವಳು ಕೇಳಿದ ಪ್ರಶ್ನೆಗೆ ನಡೆದು ಹೋಗಿದ್ದ ಘಟನೆ ಅಂದೇಕೋ ನೆನಪಾಗಿತ್ತು. ಅದೆಲ್ಲ ಈಗ ಬೇಡ ಬಿಡು ಎಂದ ಬೇಸರದ ಧ್ವನಿಯಲ್ಲಿ. ಅದನ್ನರಿತವಳು, ಬೇಜಾರಾಯ್ತಾ ಕೇಳಿದ್ದಕ್ಕೆ ಎಂದಳು. ಇಲ್ಲ ಎಂದನವ. ನಿಮಗೆ ಲಡ್ಡು ಅಂದರೆ ಇಷ್ಟ ಅಲ್ವಾ, ಅದಕ್ಕೆ ನಿಮ್ಮ ರಕ್ತ ಸೊಳ್ಳೆಗಳಿಗೆ ರುಚಿ ಹತ್ತಿರಬೇಕು ಎಂದಳು ಅವನ ಬೇಸರ ಮರೆಯಿಸಿ ಅವನನ್ನು ಕಾಡಲು. ಹಾಂ, ಸೊಳ್ಳೆಗೆ ರಕ್ತದ ರುಚಿ ಹತ್ತಿದರೆ ನನಗೆ ನಿನ್ನ ಎಂದವ ಬಾಯಿ ಮುಚ್ಚಿ ಲಡ್ಡು ರುಚಿ ಹತ್ತಿದೆ, ಜೊತೆಗೆ ನೀನು, ಅದಕ್ಕೆ ಸಹಿಸ್ಕೊಂಡಿದ್ದೀನಿ ಎಂದುಕೊಂಡ ಮನದಲ್ಲೇ. ಏನಂದ್ರಿ? ಪೂರ್ತಿ ಹೇಳಿ, ಯಾಕೆ ಮನಸ್ಸಲ್ಲೇ ಮಾತಾಡ್ತಿದ್ದೀರಾ ಎಂದಳು. ನನಗೆ ನಿನ್ನ ಲಡ್ಡು ರುಚಿ ಹತ್ತಿದೆ ಅಂದೆ ಎಂದ. ಮತ್ತೆ ಹತ್ತು ನಿಮಿಷ ಹೀಗೆ ಮಾತನಾಡಿದರು. ಬನ್ನಿ ಕೆಳಗಡೆ ಹೋಗೋಣ, ಆ ಸೊಳ್ಳೆ ಬತ್ತಿ ಉರಿದು ಖಾಲಿಯಾಗಿರಬೇಕು ಎನ್ನುತ್ತಾ ಮೇಲೆದ್ದಳು ಪೂರ್ಣ. ಅವ ಅವಳ ಜೊತೆಯೇ ಮೇಲೆದ್ದು ಕೆಳಗೆ ಬಂದ. ಇಬ್ಬರೂ ಸದ್ದು ಮಾಡದೆ ಕೋಣೆಗೆ ಬಂದಾಗ ಅವಳ ಅಂದಾಜಿನಂತೆ ಅವಳು ಹಚ್ಚಿಟ್ಟಿದ್ದ ಚಿಕ್ಕ ಸೊಳ್ಳೆ ಬತ್ತಿ ಉರಿದು ಖಾಲಿಯಾಗಿತ್ತು. ಈಗ ಮಲ್ಕೊಳ್ಳಿ, ನಿದ್ದೆ ಬರುತ್ತೆ ಎಂದಳು ಫ್ಯಾನಿನ ಬಟನ್ ಒತ್ತಿ. ಅವನಿಗೂ ನಿದ್ದೆ ಇತ್ತು. ಹಾಸಿಗೆಗೆ ತಲೆ ಇಟ್ಟವನೇ ಕಣ್ಮುಚ್ಚಿದ. ಅವನ ಪಕ್ಕದಲ್ಲಿ ಮಲಗಿದ್ದ ಪೂರ್ಣ ಮಾತ್ರ ಅಷ್ಟು ಬೇಗ ನಿದ್ದೆಗೆ ಜಾರಲಿಲ್ಲ. ಅವನತ್ತ ತಿರುಗಿ ಮಲಗಿ ಅವನನ್ನೇ ನೋಡುತ್ತಿದ್ದಳು ಕಣ್ಮುಚ್ಚದೆ. ಈ ಅಹಂಕಾರಿಯಲ್ಲೂ ಒಳ್ಳೆ ಮನಸ್ಸಿದೆ, ಮಗುವಿನ ಗುಣ ಇದೆ. ಆಗಾಗ ಛೇಡಿಸ್ತಾನೆ, ಕಾಳಜಿನೂ ಮಾಡ್ತಾನೆ, ಹೀಗೆ ನನ್ನ ಮನಸ್ಸನ್ನು ಕದೀತಾನೆ ಎಂದುಕೊಂಡವಳು ನಕ್ಕಳು ತುಟಿಯಂಚಲ್ಲಿ. ಅವ ಆಗಲೇ ನಿದ್ದೆಗೆ ಜಾರಿದ್ದ. ಸೊಳ್ಳೆ ಕಾಟವೂ ಕಡಿಮೆ ಆಗಿತ್ತು. ನಿನ್ನನ್ನು ತುಂಬ ಪ್ರೀತಿಸ್ತೀನಿ ಭಾರ್ಗವ್ ನಾನು. ಆದರೆ ನನ್ನ ಮನದಲ್ಲಿರೋ ಪ್ರೀತಿ ನಿನಗೆ ಅರ್ಥ ಆಗುತ್ತೋ ಇಲ್ವೋ ಅನ್ನೋದೇ ಅನುಮಾನ ನನಗೆ. ಧೈರ್ಯ ಮಾಡಿ ಹೇಳಿಬಿಡಬೇಕು ಅಂದ್ಕೊಳ್ಳೋದಕ್ಕೂ ಧೈರ್ಯ ಬರ್ತಿಲ್ಲ ನನಗೆ ಎಂದವಳು ಅವನ ಮೊಗವನ್ನೇ ದಿಟ್ಟಿಸಿದಳು. ಅವನ ತುಟಿಗಳು ಸ್ವಲ್ಪ ಹೊತ್ತಿಗೂ ಮೊದಲು ತನ್ನ ತುಟಿಗಳನ್ನು ಸ್ಪರ್ಶಿಸಿದ್ದನ್ನು ನೆನಪಿಸಿದವು. ನನ್ನ ಮುದ್ದು ನೀನು ಎಂದವಳಿಗೆ ಅವನ ಮೇಲೆ ಪ್ರೀತಿ ಉಕ್ಕಿತ್ತು. ನಿಧಾನವಾಗಿ ಅವನೆದೆಯ ಮೇಲೆ ಕೈ ಇಟ್ಟಳು. ಅವನೆದೆ ಬಡಿತದ ಸದ್ದಿನ ಅರಿವಾಯಿತು. ಹಾಗೆ ಕಣ್ಮುಚ್ಚಿ ನಿದ್ದೆಗೆ ಜಾರಿದಳು.
ಬೆಳಗ್ಗೆ ಅವನಿಗೆ ಎಚ್ಚರವಾದಾಗ ಒಂಬತ್ತು ಗಂಟೆಯಾಗಿತ್ತು. ನಿಧಾನವಾಗಿ ಕಣ್ತೆರೆದವ ಕಿಟಕಿಯಲ್ಲಿ ಬೆಳಗುತ್ತಿದ್ದ ಸೂರ್ಯನನ್ನು ಕಂಡ. ಅಯ್ಯೋ ತುಂಬಾ ಲೇಟಾಯ್ತಾ ಎಂದು ತನ್ನ ಫೋನ್ ಹುಡುಕಿದ. ಫೋನ್ ಪಕ್ಕದಲ್ಲಿರಲಿಲ್ಲ. ಎದ್ದು ಕುಳಿತು ಪೂರ್ಣಾ ಎಂದು ಕೂಗಿದ ಮಡದಿಯನ್ನು. ಅಡುಗೆ ಮನೆಯಲ್ಲಿದ್ದವಳು ತಕ್ಷಣ ಓಡಿ ಬಂದಳು ಅವನ ಕರೆಗೆ. ಅದೇ ಮೊದಲು ಅವ ಅವಳನ್ನು ಹಾಗೆ ಕೂಗಿದ್ದು. ಕೋಣೆಗೆ ಬಂದವಳು ಎಲ್ಲಿ ಚಿನ್ನ ಅಂತ ಕೂಗ್ತಿದ್ರೋ ಅನ್ಕೊಂಡಿದ್ದೆ, ಸದ್ಯ ನನ್ನ ಹೆಸರು ನಿಮ್ಮ ಬಾಯಿಂದ ಬಂತಲ್ಲ ಎಂದಳು ಅವನ ಮುಂದೆ ಬಂದು ನಿಂತು. ನನ್ನ ಫೋನ್ ಎಲ್ಲಿ? ಕೇಳಿದ ಅವಳ ಮಾತಿಗೆ ಉತ್ತರಿಸದೆ. ಆಫ್ ಆಗಿತ್ತು, ಚಾರ್ಜ್ಗೆ ಹಾಕಿದ್ದೀನಿ ಎಂದಳು. ಟೈಮ್ ಎಷ್ಟಾಗಿದೆ? ಕೇಳಿದ ಆಕಳಿಸುತ್ತಾ. ಒಂಬತ್ತು ಗಂಟೆ. ಏನು ಒಂಬತ್ತು ಗಂಟೆನಾ? ಎಬ್ಬಿಸ್ಬೇಕು ತಾನೆ, ಆಫೀಸ್ಗೆ ಲೇಟಾಗುತ್ತೆ ಎನ್ನುತ್ತಾ ಮೇಲೆದ್ದವನೇ ಮುಂದೆ ಹೆಜ್ಜೆ ಇಡುವಾಗ ಕಾಲಿಗೆ ಹೊದಿಕೆ ಸಿಲುಕಿ ಅವಳ ಮೇಲೆ ಬಾಗಿದವನೇ ಅವಳ ತೋಳು ಬಿಗಿ ಹಿಡಿದ ಬೀಳದಂತೆ. ನಿಧಾನ ಎಂದ ಪೂರ್ಣ ಕೂಡ ಅವನ ತೋಳು ಹಿಡಿದು ಬಳಸಿದಳು ಅವನನ್ನು. ತುಂಬಾ ಲೇಟಾಯ್ತು ಕಣೇ ಶುಗರ್ಲೆಸ್, ಎಬ್ಬಿಸ್ಬೇಕಿತ್ತು ನೀನು ನನ್ನನ್ನು ಎಂದುಕೊಳ್ಳುತ್ತಾ ಕಾಲಿಗೆ ಸಿಲುಕಿದ್ದ ಹೊದಿಕೆ ಬಿಡಿಸಿದ. ರಾತ್ರಿ ನಿದ್ದೆ ಆಗಿರ್ಲಿಲ್ವಲ್ಲ, ಮಲಗಲಿ ಅಂತ ನಾನು ಎಬ್ಬಿಸ್ಲಿಲ್ಲ ಎಂದಳು ಅವನಿಂದ ಸರಿದು. ಅವ ಕೆದರಿದ್ದ ತನ್ನ ಕೂದಲು ಸರಿಮಾಡಿಕೊಂಡ ಕನ್ನಡಿ ನೋಡುತ್ತಾ. ಬನ್ನಿ ಮುಖ ತೊಳ್ಕೊಂಡು ಫ್ರೆಶ್ ಆಗಿ, ಟೀ ಕೊಡ್ತೀನಿ ಎಂದಾಗ ಭಾರ್ಗವ್ ಅವಳ ಹಿಂದೆಯೇ ನಡೆದ. ಹಾಲ್ನಲ್ಲಿ ಕುಳಿತಿದ್ದ ಗಿರಿಧರ್, ಭಾರ್ಗವ್ ರಾತ್ರಿ ನಿದ್ದೆ ಚೆನ್ನಾಗಾಯ್ತಾ ಎಂದು ಕೇಳಿದರು. ಹಾ ಮಾವ ಎಂದವ ಪೂರ್ಣಳ ಜೊತೆ ಹಿತ್ತಲಿಗೆ ನಡೆದ. ಟಾಯ್ಲೆಟ್ ಅಲ್ಲಿದೆ, ಇದು ನಿಮಗೆ ಹೊಸ ಬ್ರಷ್, ಪೇಸ್ಟ್ ಮತ್ತೆ ನೀರು ಅಲ್ಲಿದೆ ಎನ್ನುತ್ತಾ ಅವನ ಕೈಗೆ ಬ್ರಷ್ ಮತ್ತು ಪೇಸ್ಟ್ ಕೊಟ್ಟಳು. ಅಷ್ಟರಲ್ಲಿ ಪೂರ್ಣಾ ಎಂದು ಗಿರಿಧರ್ ಕೂಗಿದರು. ಅವರ ಧ್ವನಿ ಕೇಳಿ ನೀವು ಮುಖ ತೊಳ್ಕೊಂಡು ಬನ್ನಿ ಎಂದವಳು ಒಳನಡೆದಳು. ಅವ ಟಾಯ್ಲೆಟ್ನತ್ತ ನೋಡಿದ. ಅಡ್ಜಸ್ಟ್ ಮಾಡಿಕೊಳ್ಳಲೇಬೇಕಲ್ಲ, ಮಾತನಾಡದಾದ. ಪೂರ್ಣ, ಭಾರ್ಗವ್ಗೆ ಏನು ಬೇಕು ಕೇಳು, ತಿಂಡಿ, ಊಟ ಅದನ್ನೇ ಮಾಡು. ಅಳಿಯನ ಕಾಳಜಿ ಅವರಿಗೆ. ಅವರು ಹೆಚ್ಚೇನೂ ತಿನ್ನೋದಿಲ್ಲ ಅಪ್ಪ, ನೀವು ಟೆನ್ಷನ್ ತಗೋಬೇಡಿ ಎಂದಳು. ಆಫೀಸ್ ಹೋಗ್ತಾನೇನು? ಹೋಗೋದಾದರೆ ಊಟದ ಬಗ್ಗೆನೂ ಕೇಳು, ನಾನು ಆಫೀಸ್ಗೆ ಹೋಗ್ಬರ್ತೀನಿ ಎನ್ನುತ್ತಾ ಹೊರನಡೆದರು. ಅವರ ಮಾತಿಗೆ ಹೌದಲ್ವಾ ಆಫೀಸ್ಗೆ ಹೋಗ್ತಾರೆ ಎಂದುಕೊಳ್ಳುತ್ತಾ ಅಡಿಗೆ ಮನೆಯಲ್ಲಿ ವರುಣಾರವರಿಗೆ ಸಹಾಯ ಮಾಡುತ್ತಾ ನಿಂತಳು. ಪೂರ್ಣ, ನಾನು ಮಾರ್ಕೆಟ್ಗೆ ಹೋಗ್ಬರ್ತೀನಿ, ಭಾರ್ಗವನಿಗೆ ಏನು ಬೇಕೋ ನೋಡು ಮಾಡಿಕೊಡು ಎಂದ ವರುಣ ಚೀಲ ಹಿಡಿದರು. ಅಳಿಯ ತಮ್ಮ ಮುಂದೆ ನಾಚದಿರಲೆಂದು ತಾವೇ ಹೊರಹೋಗುವ ಯೋಚನೆ ವರುಣಾರವರದ್ದು. ಅದನ್ನು ತಿಳಿಯದ ಪೂರ್ಣ ಸರಿ ಅಮ್ಮ ಎಂದು ಭಾರ್ಗವನಿಗೆಂದು ಟೀ ಮಾಡಲು ಇಟ್ಟಳು. ಟೀ ಕುದಿಯುವಷ್ಟರಲ್ಲಿ ಪೂರ್ಣ ಎಂದು ಕೂಗಿದ ಭಾರ್ಗವ್ ಹಿತ್ತಲಲ್ಲಿ ನಿಂತುಕೊಂಡೇ. ಬಂದೆ ಎಂದವಳು ಓಡಿದಳು ಹಿತ್ತಲಿಗೆ. ಏನಾಯ್ತು? ಕೇಳಿದಳು ಅವನನ್ನು ನೋಡುತ್ತಾ. ನಾನು ಸ್ನಾನ ಮಾಡಿನೇ ಟೀ ಕುಡಿತೀನಿ, ಈಗ ಟೀ ಕುಡಿತಾ ಕೂತ್ಕೊಂಡ್ರೆ ಆಫೀಸ್ಗೆ ಲೇಟಾಗುತ್ತೆ ಎಂದ ಬ್ರಷ್ ಮಾಡುತ್ತಾ. ಸರಿ ಬಿಸಿನೀರು ಹಾಕ್ತೀನಿ ಇರಿ ಎಂದವಳು ಹಂಡೆಯಲ್ಲಿದ್ದ ಬಿಸಿನೀರನ್ನು ಬಕೆಟ್ಗೆ ಸುರಿದುಕೊಂಡು ಬಾತ್ರೂಮಿಗೆ ತಂದಿಟ್ಟಳು.
ನೀರು ಹಾಕಿದ್ದೀನಿ. ಅವನ ಮುಂದೆ ಬಂದು ಎಂದಾಗ ಟವಲ್? ನನಗೆ ನಿನ್ನೆ ತೋರಿಸಿದ ಟವಲ್ ಬೇಡ ಎಂದ. ಹಾಗಾದ್ರೆ ಈಗಲೂ ಮೈ ಒರೆಸ್ಕೊಳ್ಳೋದಕ್ಕೆ ನನ್ನ ಸೀರೆನೇ ಕೊಡ್ಲಾ? ಛೇಡಿಸಿದಳು ಅವನನ್ನೇ ನೋಡುತ್ತ. ಅವ ಅವಳ ಸೆರಗಿನಿಂದ ಮುಖ ಒರೆಸಿದ್ದನಲ್ಲ. ಅವಳ ತುಂಟ ಮಾತಿಗೆ ಅವಳನ್ನೇ ದಿಟ್ಟಿಸಿದ ಭಾರ್ಗವ್. ನಕ್ಕು ಬಿಟ್ಟಳು ಹುಡುಗಿ ಜೋರಾಗಿ. ಅದೆಷ್ಟೇ ಕಾಡ್ತೀಯ ನೀನು? ನಿನ್ನ ಮನೆ ಅಂತ ಕಾಡ್ತಿದೀಯ ಅಲ್ವಾ? ಇರ್ಲಿ, ನಾಳೆ ನಮ್ಮ ಮನೆಗೆ ಹೋಗ್ಬೇಕಲ್ಲ, ಆಗಿದೆ ನಿನಗೆ ಎಂದ. ಆಗ ನೋಡೋಣ, ಈಗ ಸ್ನಾನ ಮಾಡ್ಕೊಂಡು ಬನ್ನಿ ಎಂದವಳು ಒಳಬಂದಳು. ಅವ ಬ್ರಷ್ ಮಾಡಿ ಮುಗಿಸಿ ಬಾತ್ರೂಮಿಗೆ ನಡೆದ ಅವಳು ತಂದುಕೊಟ್ಟ ಟವಲ್ ಹಿಡಿದು. ನಿಮಿಷ ಕಳೆದಿರಲಿಲ್ಲ, ಪೂರ್ಣ ಎಂದು ಕೂಗಿದ ಮತ್ತೆ. ಅವನ ಕೂಗಿಗೆ ಓಡಿ ಬಂದವಳು ಏನಾಯ್ತು ಎಂದು ಕೇಳಿದಳು ಬಾತ್ರೂಮಿನ ಮುಂದೆ ನಿಂತು. ಬಾಗಿಲ ಮರೆಯಲ್ಲಿ ನಿಂತು ತಲೆಯನ್ನಷ್ಟೇ ಹೊರಹಾಕಿದವ ಈ ಸೋಪ್ ಬೇಡ ನನಗೆ, ನನ್ನ ಸೋಪ್ ತಂದಿಲ್ವಾ ನೀನು ಎಂದು ಕೇಳಿದವ ಅತಿ ಸೂಕ್ಷ್ಮವಾಗಿ ವರ್ತಿಸುತ್ತಿದ್ದ. ಇಲ್ಲ, ಸೋಪ್ ಅಲ್ಲೇ ಇದೆಯಲ್ಲ ಎಂದಳು. ಎಲ್ರೂ ಯೂಸ್ ಮಾಡೋ ಸೋಪ್ ನಾನು ಹಚ್ಚೋದಿಲ್ಲ ಎಂದ ಮಗುವಂತೆ. ನಿಟ್ಟುಸಿರು ಬಿಟ್ಟ ಪೂರ್ಣ ಅಲ್ಲೇ ಹೊಸ ಸೋಪಿದೆ, ಅದನ್ನೇ ತಗೊಳ್ಳಿ ಎಂದಳು. ಸೋಪ್ ಇದೆಯೋ ಇಲ್ವೋ ಎಂದು ಒಮ್ಮೆ ನೋಡಿದವ ಸರಿ ಎಂದಾಗ ಅವಳು ಮನೆಯ ಒಳಗೆ ಕಾಲಿಟ್ಟಳಷ್ಟೇ ಮತ್ತೆ ಕೂಗಿದ ಏಯ್ ಶುಗರ್ಲೆಸ್ ಎಂದು. ಅವನ ಧ್ವನಿ ಕೇಳಿ ಮುಂದೆ ಬಂದವಳು ಮತ್ತೇನಾಯ್ತು ಎಂದಳು. ಶಾಂಪೂ ಎಂದ. ನೀನು ಉಪಯೋಗಿಸೋ ಶಾಂಪೂ ತಂದಿಲ್ಲ ನಾನು ಎಂದಳು ಸೊಂಟದ ಮೇಲೆ ಕೈಯಿಟ್ಟು ನಿಂತು. ಯಾವುದಾದ್ರೂ ಓಕೆ, ಆದರೆ ಓಪನ್ ಮಾಡದೇ ಇರೋದನ್ನೇ ಕೊಡು ಎಂದ. ಅದು ಎಲ್ಲರೂ ಯೂಸ್ ಮಾಡದೇ ಇರೋದೇ ಬೇಕಾ ಕೇಳಿದವಳಿಗೆ ರೇಗಿತ್ತು. ಅವ ಹಾಂ ಎಂದ. ಅಬ್ಬಾ ಮೈಸೂರಿನ ದೊರೆ, ಇದು ನನ್ನ ಮನೆ, ನಾವು ಇಲ್ಲಿ ಹೀಗೇ ಇರೋದು, ನಿನ್ನ ಹಾಗೆ ಇರೋದಕ್ಕೆ ಇದು ಶರ್ಮಾ ಮನೆ ಅಲ್ಲ ಎಂದಳು ರೇಗುತ್ತ. ನನಗೆ ಇದೆಲ್ಲ ಹೊಸದು ಕಣೆ, ಅಡ್ಜಸ್ಟ್ ಆಗೋದಕ್ಕೆ ಕಷ್ಟ ಆಗುತ್ತೆ ಎಂದ. ನಿಟ್ಟುಸಿರು ಬಿಟ್ಟವಳು ತರ್ತೀನಿ ಇರು ಎಂದು ಒಳನಡೆದು ಎರಡು ರೂಪಾಯಿಯ ಶಾಂಪೂ ಹಿಡಿದು ಬಂದು ಅವನ ಮುಂದೆ ಚಾಚಿ, ಇದೇ ಶಾಂಪೂ ಇರೋದು, ಇದನ್ನ ಯಾರೂ ಯೂಸ್ ಮಾಡಿಲ್ಲ ತಗೋ ಎಂದಳು ಮುಖ ಗಂಟಿಟ್ಟುಕೊಂಡೇ. Thanks ಎಂದವ ಅವಳ ಕೈಯಲ್ಲಿದ್ದ ಶಾಂಪೂ ತೆಗೆದುಕೊಂಡ. ಮತ್ತೇನಾದರೂ ಬೇಕಾ ಕೇಳಿದಳು ಒರಟಾಗಿ. ಏನೂ ಬೇಡ ಎಂದವ ಬಾಗಿಲು ಹಾಕಿಕೊಂಡಾಗ ಭಾರ್ಗವ್ ಶರ್ಮಾ ಎಂದು ಹಲ್ಲು ಕಡಿಯುತ್ತ ಎಂದವಳು ಒಳನಡೆದಳು. ಹದಿನೈದು ನಿಮಿಷವೇ ಬೇಕಾಯಿತು ಅವ ಸ್ನಾನ ಮಾಡಿ ಬರಲು. ಅಷ್ಟರಲ್ಲಿ ಪೂರ್ಣ ಅವನಿಗೆ ಟೀ ಕುದಿಸಿಟ್ಟು ದೋಸೆ ಮಾಡಲು ಅಣಿ ಮಾಡಿದ್ದಳು. ಲಕ್ಷ್ಮಜ್ಜಿ ಎದ್ದು ಪಕ್ಕದ ಮನೆಯತ್ತ ನಡೆದಿದ್ದರು ಪ್ರತಿದಿನದ ರೂಢಿಯಂತೆ. ಜಗ್ಗು ಕಾಲೇಜಿಗೆ ಹೋಗಿದ್ದ. ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್ ಎಚ್ ಅವರನ್ನು.